ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೆಂಕಿ ತನಿಷಾ ಕುಪ್ಪಂಡ. ಶ್ರೇಷ್ಠ ದಾನ ಅಂತಂದ್ರೇನೆ ಅದು ಗೋದಾನ. ಗೋವನ್ನು ದಾನ ಮಾಡುವುದು ಅತ್ಯಂತ ಪುಣ್ಯದ ಕಾರ್ಯ. ಚಿಕ್ಕಬಳ್ಳಾಪುರದ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ 100ಕ್ಕೂ ಹೆಚ್ಚು ಬಡ ರೈತರ ಜೀವನಕ್ಕಾಗಿ ನಮ್ಮ ಹರೀಶ್ ರೆಡ್ಡಿರವರು ಇದೇ ಅಕ್ಟೋಬರ್ 5ನೇ ತಾರೀಕು ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ನ ಗೇಟ್ನ ಬಳಿ ಈ ಒಂದು ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸುಂದರವಾದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ನೆನ್ಪಿಟ್ಕೊಳ್ಳಿ, ಮರಿಬೇಡಿ. ಅಕ್ಟೋಬರ್ 5ನೇ ತಾರೀಕು ಬೆಳಗ್ಗೆ ಭಾನುವಾರ 9:30ಕ್ಕೆ ನಾನು ಬರ್ತಾ ಇದ್ದೀನಿ ಇಶಾ ಫೌಂಡೇಶನ್ನ ಗೇಟ್ನ ಬಳಿ ಈ ಒಂದು ಗೋದಾನ ಕಾರ್ಯಕ್ರಮಕ್ಕೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನೀತವನ ಜಾಕ್ಷಿ. ದಾನಗಳಲ್ಲಿ ಶ್ರೇಷ್ಠ ದಾನ ಗೋದಾನ. ಗೋವನ್ನ ದಾನ ಮಾಡೋದು ಅತ್ಯಂತ ಪುಣ್ಯ ಕಾರ್ಯ. ಚಿಕ್ಕಬಳ್ಳಾಪುರದ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ 100ಕ್ಕೂ ಹೆಚ್ಚು ಬಡ ರೈತರಿಗೆ ಅವರ ಜೀವನಕ್ಕಾಗಿ ಹರೀಶ್ ರೆಡ್ಡಿಯವರು ಈ ಒಂದು ಕಾರ್ಯಕ್ರಮವನ್ನು ಅಕ್ಟೋಬರ್ 5ರಂದು ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ ಗೇಟ್ನ ಬಳಿ ಗೋದಾನವನ್ನು ಆಯೋಜಿಸಿದ್ದಾರೆ. ಇದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ, ನೀವೆಲ್ಲರೂ ಭಾಗವಹಿಸಿ. ನೆನ್ಪಿಟ್ಕೊಳ್ಳಿ, ಇದೇ ಭಾನುವಾರ 5ನೇ ತಾರೀಕು ಬೆಳಿಗ್ಗೆ 9:30ಗೆ ಚಿಕ್ಕಬಳ್ಳಾಪುರದ ಇಶಾ ಫೌಂಡೇಶನ್ ಗೇಟ್ನ ಬಳಿ ಎಲ್ಲರೂ ಸಿಗೋಣ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವೈಷ್ಣವಿ ಆಕ್ಟ್ರೆಸ್. ದಾನಗಳಲ್ಲಿಯೇ ಶ್ರೇಷ್ಠ ದಾನ ಗೋದಾನ. ಗೋವನ್ನು ದಾನ ಮಾಡುವುದು ಅತ್ಯಂತ ಪುಣ್ಯಕರ. ಚಿಕ್ಕಬಳ್ಳಾಪುರದ ತಿಪ್ಪನಹಳ್ಳಿ ಜಿಲ್ಲಾ ಪಂಚಾಯಿತಿಗೆ ಬರುವ 100ಕ್ಕೆ ಹೆಚ್ಚು ಬಡ ರೈತರ ಜೀವನಕ್ಕಾಗಿ ಹರೀಶ್ ರೆಡ್ಡಿಯವರು ಇದೇ ಅಕ್ಟೋಬರ್ 5ನೇ ತಾರೀಕು ಈಶಾ ಫೌಂಡೇಶನ್ನ ಗೇಟ್ ಬಳಿ ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಸಿಕೊಳ್ಳುತ್ತಿದ್ದಾರೆ. ಈ ಪುಣ್ಯವಾದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ನೆನ್ಪಿಟ್ಕೊಳ್ಳಿ, ಅಕ್ಟೋಬರ್ 5ನೇ ತಾರೀಕು ಬೆಳಗ್ಗೆ 9:30ಗೆ ಈಶಾ ಫೌಂಡೇಶನ್ನ ಗೇಟ್ ಬಳಿ. ಧನ್ಯವಾದಗಳು.